ನಮಸ್ತೆ. ಪದ್ಮವೇಣಿ ಕನ್ನಡವಾಣಿಯಿಂದ ಎಲ್ಲರಿಗೂ ಬೆಳಗಿನ ಶುಭೋದಯ. ಆತ್ಮೀಯ ಕೇಳುಗರೆ, ಕಳೆದ ಸಂಚಿಕೆಯಲ್ಲಿ ಗುಣಿತಾಕ್ಷರಗಳು 1 ಈ ಭಾಗದಲ್ಲಿ ತಲೆಕಟ್ಟು, ಇಳಿ, ಗುಡಿಸು, ಗುಡಿಸಿನ ದೀರ್ಘ ಈ ಕಾಗುಣಿತಗಳ ಪದ ಹಾಗೂ ವಾಕ್ಯ ರಚನೆಯನ್ನು ತಿಳಿದೆವು. ಇಂದಿನ ಸಂಚಿಕೆಯಲ್ಲಿ ಗುಣಿತಾಕ್ಷರ 2 ಈ ಭಾಗದಲ್ಲಿ ಕೊಂಬು, ಕೊಂಬಿನಿಳಿ, ವಟ್ಟರ್ಸುಳಿ ಈ ಗುಣಿತಾಕ್ಷರಗಳ ಪದ ಹಾಗೂ ವಾಕ್ಯ ರಚನೆಯನ್ನು ತಿಳಿಯೋಣ. ಗುಣಿತಾಕ್ಷರಗಳು 2 ಕೊಂಬು, ಕೊಂಬಿನಿಳಿ, ವಟ್ಟರ್ಸುಳಿ. ಈ ಚಿಹ್ನೆಗಳನ್ನು ನಾವು ಸ್ವರ ಚಿಹ್ನೆಗಳು ಈ ಸಂಚಿಕೆಯಲ್ಲಿ ವಿವರವಾಗಿ ತಿಳಿದಿದ್ದೇವೆ. ಒಮ್ಮೆ ಆ ಸಂಚಿಕೆಯನ್ನು ಗಮನಿಸಿ. ಕೊಂಬು. ಈ ಕೊಂಬು ಸ್ವರಚಿಹ್ನೆಯನ್ನು ಹೊಂದಿರುವ ಕಾಗುಣಿತಾಕ್ಷರದ ಪದರಚನೆಗೆ ಉದಾಹರಣೆಯಾಗಿ ಹುಲಿ, ಕೊಂಬಿನಿಳಿಗೆ ಹೂಜಿ, ವಟ್ಟರ್ಸುಳಿಗೆ ಗೃಹ. ಮತ್ತಷ್ಟು ಪದಗಳ ಉದಾಹರಣೆಗಳನ್ನು ಗಮನಿಸೋಣ. ಕೊಂಬು, ಕುಸುರಿ, ಗುರು, ಚುರುಮುರಿ, ಚುಟುಕು, ತುರುಬು, ಧುರೀಣ, ಡುಮುಕಿ, ಪುನುಗು, ಯುವ, ರುಜು, ಲುಂಗಿ, ಹಾವು. ಕೊಂಬಿನಿಳಿ, ಕೂಸು, ಗೂಡು, ಚೂರು, ಜೂಲು, ಕಡೂರು, ತೂತು, ದೂರು, ನೂರು, ಪೂರಿ, ಯೂಪ, ರೂಪ, ಲೂನ. ವಟ್ಟರ್ಸುಳಿ, ಕೃತಿ, ಗೃಹ, ತೃಣ, ಧೃತಿ, ನೃಪ, ಭೃಂಗ, ಮೃಡ, ವೃಥ, ಶೃಂಗ, ಸೃಜನ, ಹೃದಯ, ಘೃತ ಮುಂತಾದವುಗಳು. ಈಗ ಈ ಚಿಹ್ನೆಗಳನ್ನು ಹೊಂದಿರುವ ಕಾಗುಣಿತಗಳ ವಾಕ್ಯ ರಚನೆಯನ್ನು ಗಮನಿಸೋಣ. ಅದು ಬಹಳ ದೂರದ ಊರು. ಭೂಮಿ ತೂಕದ ಹೃದಯ. ಬುಗುರಿ ಗಿರಿಗಿರಿ ತಿರುಗಿತು. ಹೂಜಿಯ ನೀರು ಕುಡಿಯಿರಿ. ಫಾತಿಮಾ ಚೂಟಿ ಹುಡುಗಿ.
ಕೂಸಿನ ನಗು ಕಿಲಕಿಲ, ನೃಪನ ಹೃದಯ ಡವಡವ ಮುಂತಾದವುಗಳು. ಆತ್ಮೀಯ ಕೇಳುಗರೆ, ಗಮನಿಸಿ, ಈ ವಾಕ್ಯಗಳಲ್ಲಿ ಬಂದಿರುವ ಕೊಂಬು, ಕೊಂಬಿನಿಳಿ, ವಟ್ಟರ್ಸುಳಿ ಈ ಸ್ವರ ಚಿಹ್ನೆಗಳನ್ನು ಹೊಂದಿರುವ ಕಾಗುಣಿತಾಕ್ಷರಗಳನ್ನು ಪಟ್ಟಿ ಮಾಡಿ. ನೋಡಿದಿರಲ್ಲ, ಗುಣಿತಾಕ್ಷರಗಳ ಪದ ಹಾಗೂ ವಾಕ್ಯ ರಚನೆ ಎಷ್ಟು ಸುಲಭ. ಇದುವರೆಗೂ ನಮ್ಮ ಓದನ್ನು ಆಲಿಸಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಓದಿನೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರಗಳು.